ಎಲ್ಲರಿಗೂ ನಮಸ್ಕಾರ. ಒಂದು ಸಣ್ಣ ಕಥೆ ಇದು, ನಾನು ಅನುಭವಿಸಿದ ಮತ್ತು ಕೇಳಿಸಿಕೊಂಡ ಕಥೆ. ನಾನು ಹೀಗೆ ನಡೆದುಕೊಂಡು ಹೋಗುತ್ತಿದ್ದೆ. ಅಲ್ಲಿ ಚಿಂದಿ ಹಾಯುವ ಒಬ್ಬ ಹೆಣ್ಣುಮಗಳು ಚಿಂದಿ ಹಾಯುತ್ತಿದ್ದಳು. ನಾನು ಅವರನ್ನು ಮಾತನಾಡಿಸಿ ಅವರ ಬಗ್ಗೆ ಯೋಗಕ್ಷೇಮವನ್ನು ತಿಳ್ಕೊಂಡೆ. ಅವರು, ಸರ್, ನಮ್ಮ ಊರು ಇಂಥ ಊರು, ನಾನು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ನನಗೂ ಒಂದು ಸಂಸಾರ ಇದೆ, ನನಗೂ ಇಬ್ಬರು ಮಕ್ಕಳಿದ್ದಾರೆ, ನಾನು ಬೆಳಗಿಂದ ಸಾಯಂಕಾಲ ಚಿಂದಿ ಹಾಯ್ತೀನಿ, ಎಷ್ಟು ಬರುತ್ತೋ ಅಷ್ಟು ಹೋಗಿ ನಾವು ಮನೆಗೆ ಹೋಗಿ ಮನೆಯ ಮಕ್ಕಳಲ್ಲಿ ನಾವು ಆಹಾರವನ್ನು ತಿಂದು ನಾವು ಜೀವನ ನಡೆಸ್ತೀವಿ ಅಂತ ಅಂದರು. ಮೊದಲೇ ನಮ್ಮ ಕವಿ ಮನಸ್ಸು ಏನಾದರೂ ಪ್ರಶ್ನೆ ಕೇಳಬೇಕಲ್ಲಪ್ಪ ಅಂಥೇಳಿ, ಬೆಳಗಿಂದ ನೀವು ಸಾಯಂಕಾಲ ಚಿಂದಿ ಹಾಯ್ತಿರಲ್ವಾ, ನಿಮ್ಮ ದೇಹ ಮನಸ್ಸು ಯಾವ ಥರ ಇರುತ್ತೆ? ಸರ್, ನಮ್ಮ ದೇಹ ಮನಸ್ಸು ಯಾವತ್ತೂ ನಮ್ಮ ಹೊಟ್ಟೆ ಬಗ್ಗೆ ಯೋಚನೆ ಮಾಡ್ತಾ ಇರುತ್ತೆ. ನಮಗೆ ಹೊಟ್ಟೆ ತುಂಬಬೇಕು, ಯಾಕಂದರೆ ನಾವು ಹಸಿವಿನಿಂದ ಸದಾ ಬಳಲ್ತಾ ಇರ್ತೀವಿ. ಕೆಲವೊಂದು ಸಲ ರಾತ್ರಿ ಊಟ ಮಾಡೋದಿಲ್ಲ. ನಾವು ಬೆಳಿಗ್ಗೆ ಬಂದಾಗ ಆ ಹಸಿವಿನ ಜೊತೆ ನಮಗೆ ಒಂದು ಊಟ ಸಿಕ್ಕರೆ ಸಾಕು. ಹಾಗಾಗಿ ಈ ಚಿಂದಿ ಹಾಯ್ತೀವಿ. ಈ ಚಿಂದಿಯಲ್ಲಿ ಈ ಚಿಂದಿ ಹಾಯುವ ಸಂದರ್ಭದಲ್ಲಿ ಸಿಗುವ ಹಣವನ್ನು ತೆಗೆದುಕೊಂಡು ಹೋಗಿ ನಾವು ನಮ್ಮ ಮಕ್ಕಳಿಗೆ ಊಟ ಮಾಡಿ ಬಡಿಸ್ತೀವಿ. ಮತ್ತು ಅಲ್ಲಮ್ಮ, ಈಗ ಆಧುನಿಕ ಯುಗ, ಇಪ್ಪತ್ತೊಂದನೇ ಶತಮಾನ, ಈಗ ಮಕ್ಕಳೆಲ್ಲ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರಲ್ಲ, ಏನಿದ್ರ ಅರ್ಥ? ಸರ್, ಮನೆ ಬಿಟ್ಟು ಹೋಗೋದು ಅಷ್ಟು ಸುಲಭನಾ? ಹೊರಗಿನ ಪ್ರಪಂಚ ನೋಡೋದು ಅಷ್ಟು ಸುಲಭನಾ? ಸುಮ್ಮನೆ ಅದು ಮಾತಾಗುತ್ತೆ ಸರ್ ಅಷ್ಟೆ. ಹೊರಗಿನ ಪ್ರಪಂಚದ ಕಠೋರತೆ, ಹೊರಗಿನ ಪ್ರಪಂಚದ ನಿಷ್ಠುರತೆ ಅವರು ಹೊರಗಡೆ ಹೋದಾಗ ಗೊತ್ತಾಗುತ್ತೆ. ಆದರೆ ಹೋಗಲ್ಲ, ಸುಮ್ಮನೆ ಮಕ್ಕಳು ಮಾತಾಡ್ತಾರೆ. ಮತ್ತೊಂದು ಪ್ರಶ್ನೆಯನ್ನು ಹಾಕ್ತೆ. ಈಗ ತಂದೆ ತಾಯಿಯರು ಮಕ್ಕಳನ್ನ ಕಷ್ಟಪಟ್ಟು ಓದಿಸ್ತಾರೆ, ಬೆಳೆಸ್ತಾರೆ, ಮಕ್ಕಳಿಗೆ ಕೆಲಸ ಸಿಗೋದಿಲ್ಲ. ಮಕ್ಕಳು ತುಂಬ ವಿರುದ್ಧವಾಗಿ ಮಾತಾಡ್ತಾರಲ್ಲ, ಏನೇನೋ ಮಾತಾಡ್ತಾರಲ್ಲ, ತಂದೆ ತಾಯಿಯವರಿಗೆ ಅದು ಮುಜುಗರ ಆಗಲ್ವಾ? ತಂದೆ ತಾಯಿಯವರಿಗೆ ಒಂಥರ ರೀತಿಯ ಕಷ್ಟ ಆಗಲ್ವಾ ಅಂದರೆ, ಹೌದು ಸರ್, ನಿಜವಾಗ್ಲೂ ಕಷ್ಟ ಆಗುತ್ತೆ. ತಂದೆ ತಾಯಿಯರು ಮಕ್ಕಳನ್ನು ಓದಿಸ್ತಾರೆ, ಕಷ್ಟಪಟ್ಟು ಓದಿಸ್ತಾರೆ, ಆದರೆ ಮಕ್ಕಳು ಅದನ್ನು ಅರ್ಥ ಮಾಡ್ಕೋಬೇಕು. ಕೆಲಸ ಸಿಗ್ತಲೇ ಹೋದರೆ ಅವ್ರಿಗೆ ಯಾವ್ದಾರ ಒಂದು ಒಂದು ಕಸುಬಿರುತ್ತೆ, ಅವರಲ್ಲಿ ಯಾವ್ದಾರ ಒಂದು ಜ್ಞಾನ ಇರುತ್ತೆ, ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು.
ಏಕೆಂದರೆ ತಂದೆ ತಾಯಿಯರು ಹೊಟ್ಟೆ ತುಂಬ ಊಟ ಮಾಡಿರೋದಿಲ್ಲ. ಯಾಕಂದರೆ ನಮ್ಮ ಮಕ್ಕಳು ಪೂರ್ತಿ ಊಟ ಮಾಡಲಿ ಅಂಥೇಳಿ ನಾವೆಲ್ಲ ಕೆಲವೊಂದು ಸಲ ಊಟನೇ ಮಾಡಿರಲ್ಲ, ಹೊಟ್ಟೆ ಹಸಿವಾಗಿರುತ್ತೆ. ಆದರೆ ನಾವು ಅರ್ಧ ಊಟ ಮಾಡ್ತೀವಿ, ನಮ್ಮ ಮಕ್ಕಳು ಪೂರ್ತಿ ಊಟ ಮಾಡಲಿ ಅಂತ. ಇದನ್ನು ಮಕ್ಕಳು ಅರ್ಥ ಮಾಡ್ಕೊಬಿಟ್ರೆ ಸಾಕು ಅಂತ. ನಾನು ಅಂದಿನ ದಿನದ ಯೋಚನಾ ಲಹರಿಯನ್ನೇ ನಾನು ಯೋಚನೆ ಮಾಡುವ ಸಂದರ್ಭದಲ್ಲಿ ಹೋಗ್ತಾ ಹೋಗ್ತಾ ಇವರ ಮಾತುಗಳನ್ನು ಕೇಳಿ ನನ್ನ ವಿಚಾರಗಳೇ ಬದಲಾದವು. ನಾನು ಅವತ್ತು ನನ್ನ ಚಿಂತನೆಗಳಿಗೆ ಒಂದು ಹೊಸ ದಿಕ್ಕನ್ನೇ ಕೊಟ್ಬಿಡ್ತು. ಯಾಕಂದರೆ ಇವರೆಲ್ಲ ನೆಲಮೂಲದವರು, ಹಾಗಾಗಿ ಜೀವನವನ್ನು ಹತ್ತಿರವಾಗಿ ನೋಡಿರೋರು. ಇವರ ಮಾತುಗಳನ್ನು ಕೇಳಿ ನಾನು ನಿಜಕ್ಕೂ ಆಶ್ಚರ್ಯಪಟ್ಟೆ ಮತ್ತು ಕುಸಿದು ಹೋದೆ. ಏಕೆಂದರೆ ಅವರ ಮಾತುಗಳು ನಿಜವಾಗೂ ನಿಜವಾಗಲೂ ಒಂದು ರೀತಿಯ ಒಂದು ಹೊಸ ಅರಿವಿನ ಲೋಕಕ್ಕೆ ಕೊಂಡೊಯ್ತು. ಯಾಕೆಂದರೆ ನಾವು ಯಾವುದನ್ನೋ ನೋಡಿ ಯಾವುದನ್ನೋ ನೋಡಿ ಯಾವುದೋ ಯಾವುದ್ರ ಬಗ್ಗೆನೇ ತೀರ್ಮಾನ ಮಾಡ್ಕೊಂಡ್ಬಿಡ್ತೀವಿ. ಆದರೆ ನಾವು ನಿಜವಾದ ಬದುಕನ್ನು ನೋಡಬೇಕು ಅಂದರೆ ಇಂಥವುಗಳ ಮೇಲೆ ನಾವು ಬೆಳಕು ಚೆಲ್ಲಬೇಕು, ಅವ್ರನ್ನ ಮಾತಾಡಿಸ್ಬೇಕು, ಅವರ ಅನುಭವಗಳನ್ನು ಪಡ್ಕೋಬೇಕು. ಅವರ ಹೇಳುವ ಮಾತು ಒಂದೊಂದು ಅನುಭವ ಕೂಡ ನಮಗೆ ಪಾಠ ಆಗುತ್ತೆ. ಏನಂತೀರ ಸ್ನೇಹಿತರೆ? ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನ ಸಬ್ಸ್ಕ್ರೈಬ್ ಆಗಿ. ಇದು ನಿಮ್ಮ ಚಾನಲ್ eachnur Kannada channel. ನಮಸ್ಕಾರ.